Madam madam.
Madam ಒಂದು reaction.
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 Max cinema ನೋಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೌಂಡ್ ಬೇಕು ಅಂತ ಕಿಚ್ಚ ಬಾಸ್ ಹೇಳಿದ್ದಾರೆ. ಆದ್ರೆ ಮ್ಯಾಕ್ಸಿಮಮ್ ಸೌಂಡ್ ಅಲ್ಲ, ಥಿಯೇಟರ್ ಕಿತ್ತೋಗೋ ರೇಂಜ್ಗೆ ಸೌಂಡ್ ಮಾಡಿದ್ದಾರೆ ಅಭಿಮಾನಿಗಳು. ಪ್ರತಿಯೊಬ್ಬರು ಅಭಿಮಾನಿಗಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಕಿಚ್ಚ ಬಾಸ್ ಅಲ್ಲಿ ಕೇಳ್ಕೊಳ್ಳೋದೊಂದೇ, ಎರಡು ವರ್ಷಕ್ಕೆ ಈ ತರ ಒಂದು ಸಿನಿಮಾ ಮಾಡ ಎರಡು ವರ್ಷಕ್ಕೆ ಒಂದ್ ಸಿನಿಮಾ ಮಾಡ್ಬೇಡಿ ಸರ್, ವರ್ಷಕ್ಕೆ ಎರಡು ಸಿನಿಮಾ ಮಾಡಿ, ಅಷ್ಟು ಚೆನ್ನಾಗಿದೆ. ತೆಲುಗು ತಮಿಳಲ್ಲಿ ಇಂಥ ಸಿನಿಮಾಗಳು ಬಂದಿದ್ದಾವೆ, ಆದ್ರೆ ಅದಕ್ಕಿಂತ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾ. ಆಕ್ಟಿಂಗು ಮತ್ತೆ ಸಿಗರೇಟ್ ಹಚ್ಚೋ ಸೀನ್ ಮಾತ್ರ ಭಯಂಕರವಾಗಿದೆ, ನಿಜವಾಗ್ಲೂ ಸೂಪರ್ ಆಗಿದೆ. ದಯವಿಟ್ಟು ಸಿನಿಮಾನ ಎಂಜಾಯ್ ಮಾಡಿ.
Madam madam.
Max cinema ನೋಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೌಂಡ್ ಬೇಕು ಅಂತ ಕಿಚ್ಚ ಬಾಸ್ ಹೇಳಿದ್ದಾರೆ. ಆದ್ರೆ ಮ್ಯಾಕ್ಸಿಮಮ್ ಸೌಂಡ್ ಅಲ್ಲ, ಥಿಯೇಟರ್ ಕಿತ್ತೋಗೋ ರೇಂಜ್ಗೆ ಸೌಂಡ್ ಮಾಡಿದ್ದಾರೆ ಅಭಿಮಾನಿಗಳು. ಪ್ರತಿಯೊಬ್ಬರು ಅಭಿಮಾನಿಗಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಕಿಚ್ಚ ಬಾಸ್ ಅಲ್ಲಿ ಕೇಳ್ಕೊಳ್ಳೋದೊಂದೇ, ಎರಡು ವರ್ಷಕ್ಕೆ ಈ ತರ ಒಂದು ಸಿನಿಮಾ ಮಾಡ ಎರಡು ವರ್ಷಕ್ಕೆ ಒಂದ್ ಸಿನಿಮಾ ಮಾಡ್ಬೇಡಿ ಸರ್, ವರ್ಷಕ್ಕೆ ಎರಡು ಸಿನಿಮಾ ಮಾಡಿ, ಅಷ್ಟು ಚೆನ್ನಾಗಿದೆ. ತೆಲುಗು ತಮಿಳಲ್ಲಿ ಇಂಥ ಸಿನಿಮಾಗಳು ಬಂದಿದ್ದಾವೆ, ಆದ್ರೆ ಅದಕ್ಕಿಂತ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾ. ಆಕ್ಟಿಂಗು ಮತ್ತೆ ಸಿಗರೇಟ್ ಹಚ್ಚೋ ಸೀನ್ ಮಾತ್ರ ಭಯಂಕರವಾಗಿದೆ, ನಿಜವಾಗ್ಲೂ ಸೂಪರ್ ಆಗಿದೆ. ದಯವಿಟ್ಟು ಸಿನಿಮಾನ ಎಂಜಾಯ್ ಮಾಡಿ.